ತಮ್ಮ ಹೆಸರು?
ಎಚ್ ದುರ್ಗಮ್ಮ ಅಂತ.
ಎಚ್ ದುರ್ಗಮ್ಮ. ತಮ್ಮೂರು?
ಕೊಂಡಾಪುರ ಸರ್.
ಕೊಂಡಾಪುರ. ನಿಮಗೆ ಕಿತ್ತೂರು ರಾಣಿ ಚೆನ್ನಮ್ಮ ಪ್ರಶಸ್ತಿ ಸಿಗ್ತಾ?
ಸರ್ ಹ್ಞೂ, ಸಿಕ್ಕಿದೆ ಸರ್.
ಯಾವಾಗ?
2021-22 ಸಾಲಿನಲ್ಲಿ.
ಅದರಿಂದ ತಮಗೆ ಹೇಗೆ ಅನಿಸುತ್ತೆ?
ಪ್ರಶಸ್ತಿ ಸಿಕ್ಕಿದ್ದು ಸರ್, ನಮ್ಮದು ತುಂಬ ಶ್ರಮ ಇದೆ ಸರ್ ಅದರಿಂದ.
ಹ್ಞೂ ಹ್ಞೂ ಏನು ಶ್ರಮ ಇದೆ?
ನಾನು ನಮ್ಮ ಸಂಘಟನೆ ಹೆಸರು ಹೇಳಿ ಸರ್.
ಜೋರ ಜೋ ಹೇಳಿ.
ದೇವದಾಸಿ ಮಹಿಳೆ ವಿಮೋಚನಾ ಸಂಘ, ಕರ್ನಾಟಕ ರಾಜ್ಯ ದೇವದಾಸಿ ಮಹಿಳೆ ವಿಮೋಚನಾ ಸಂಘದಿಂದ ತಾಲೂಕು ಕಾರ್ಯದರ್ಶಿ ಇದೆ, ಸಂಡೂರು ತಾಲೂಕು.
ಇನ್ನೂ
ದೇವದಾಸಿ ಮಹಿಳೆಯರ ಮಧ್ಯೆ ಕೆಲಸ ಮಾಡ್ತಾ ಬಂದಿರೋದು ನಾನು. ಗೌರ್ಮೆಂಟ್ ಕಡೆಯಿಂದ ಏನು ನಮ್ಗೆ ಸೌಲಭ್ಯ ಸಿಗ್ತಾಯಿದೆ ಅದನ್ನು ನಾವು ತಗೊಳ್ಳಂಥ ಹೋರಾಟದ ಮೂಲಕನೇ ಸಂಘ ಕಟ್ಕೊಂಡು ಹೋರಾಟ ಮಾಡ್ತಾನು. 400 ರೂಪಾಯಿ ಸಂಬಳ ಬರ್ತಾಯಿತ್ತು ನಮಗೆ, ಈಗ 2000 ರೂಪಾಯಿ ನಿಂತಿದೆ.
ಹ್ಞೂ ಹ್ಞೂ ಹ್ಞೂ
ಮುಂದೆ ನಮಗೆ ಒಂದು 5000 ರೂಪಾಯಿ ಆಗಬೇಕಂತ ನಾವೊಂದು ಗುರಿ ಇಟ್ಕೊಂಡು ಹೋರಾಟ ಮಾಡ್ತಾಯಿದ್ದೀವಿ.
ಹ್ಞೂ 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 ಹ್ಞೂ
ಪೆನ್ಷನ್ನು, ಒಂದು ಮಕ್ಳಿಗೆ ವಿದ್ಯಾಭ್ಯಾಸ, ಒಂದು ಮನೆ, ಒಂದು 2 ಎಕರೆ ಭೂಮಿ ಸಿಗ್ಬೇಕನ್ನೋ ಒಂದು ನಿರೀಕ್ಷೆ ಇಟ್ಕೊಂಡಿದ್ದೀವಿ.
ಹ್ಞೂ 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 ಹ್ಞೂ
ಈ ಮುಂದಿನ ದಿನಗಳಲ್ಲಿ ಸರ್ಕಾರಗಳು ಮಾಡ್ತಾವನ್ನೋ ಒಂದು ಭರವಸೆ ನಮಗೆ ಕೂಡ ಇದೆ.
ಹ್ಞೂ
ಆ ಮೂಲಕ ನಾವು ಹೋಗ್ತಾ ಇದ್ದೀವಿ ಸರ್.
ಹ್ಞೂ ಹ್ಞೂ ಇವಾಗ ನಾನು ನಿಮಗೆ ಸ್ವಲ್ಪ ಖಾರವಾಗಿ ಕೇಳ್ತೀನಿ, ನೀವು ಖಾರಾಗಿ ಹೇಳಿ, ನಾನು ತಪ್ಪು ಹೇಳಲ್ಲ.
ಓಕೆ ಸರ್.
ಎಷ್ಟು ಜನ ಮಹಿಳೆಯರಿಗೆ ಬರುವ ವಿಧಾನಸಭಾ ಮತ್ತು ಲೋಕಸಭಾ ಚುನಾವಣೆಯಲ್ಲಿ ನಿಮ್ಮ ಸಂಘಟನೆಯಿಂದ MLA ಮತ್ತು MPಗಳು, ZP, taluk panchayat, ಜಿಲ್ಲಾ ಪಂಚಾಯತ್ ಮೆಂಬರ್ಗಳು ಮಾಡಲು ಮಹಿಳೆಯರಿಗೆ ತಯಾರು ಮಾಡಿದಿರ?
ಹಾಂ ಸರ್. ಹಾಂ ಸರ್.
ಎಷ್ಟು ತಯಾರು ಮಾಡಿದಿರ?
ಈಗ ತುಂಬ ನಾವೊಂದು 10 ಜನ ಆ್ಯಕ್ಟಿವ್ ಇರೋ ಮಹಿಳೆಯರು ಇದ್ದೀವಿ ಸರ್ ನಮ್ಮ ತಾಲೂಕಲ್ಲಿ.
ಹ್ಞೂ ಹಾಂ
ನಾವು 10 ಜನರಲ್ಲಿ ನಾವು ಇನ್ನೂ ಡಿಸ್ಕಷನ್ ನಡೆದಿಲ್ಲ ಸರ್ ನಮ್ಮ ಮಧ್ಯೆ. ಈಗ ಅದು ಚುನಾವಣೆ ವಿಷಯದ ಬಗ್ಗೆನೂ ನಾವು ಮಾತಾಡಬೇಕಂತ ನಾವಿದ್ದೀವಿ ಮುಂದಿನ ದಿನಗಳಲ್ಲಿ.
ಹಾಂ ಹಾಂ ಹಾಂ
ಅದನ್ನು ಆನಂತರ ಯಾರು ನಾವು ಆಯ್ಕೆ ಮಾಡ್ಬೇಕನ್ನೋದು ಇನ್ನೂ ನಾವು ತೀರ್ಮಾನ ತಗೊಂಡಿಲ್ಲ ಕೂಡ.
ತಗೊಂಡಿಲ್ಲ. ಯಾಕೆ?
ನಮಗೆ ಬಡತನ ತುಂಬ ಇದೆ ಸರ್. ಇದು ಏನು ಹಣ ಇದ್ರೇ ಒಂದು ಓಟನ ಒಂದು ಲೆಕ್ಕಕ್ಕೆ ಐತಲ್ಲ.
ಬಡತನ ಇದಕ್ಕೆ ಕಾರಣ ಆಗಲ್ಲಮ್ಮ.
ಅಲ್ಲ ಅಲ್ಲ ಸರ್,
ಬಡತನನೇ ಕಾರಣ ಅಲ್ಲ, ನಿಮಗೆ ಆಸಕ್ತಿ ಇಲ್ಲ ಅಂತ ಅನಿಸುತ್ತೆ ನನಗೆ.
ಆಸಕ್ತಿ ಇದೆ ಸರ್, ಆಸಕ್ತಿ ಇದೆ, ಬಟ್ ಅಲ್ಲಿ ಹಣ ಸುರಿಯುತ್ತಾ ಇದಾರಲ್ಲ ಸರ್.
ಹೆಂಗೆ? ಹಾಂ, ಎಲ್ಲ ಹಣಕ್ಕೆ ನಿಮ್ಮ ಸಂಘಟನೆಗೆ ಏನು ಸಂಬಂಧಮ್ಮ?
ಸಂಘಟನೆ ಇದೆ ಸರ್.
ಸಂಘಟನೆನೇ ಬೇರೆ, ಇಲೆಕ್ಷನೇ ಬೇರೆ.
ಹಾಂ ಸರ್.
ನಾನು ಕೇಳ್ತಾ ಇರೋ ಪ್ರಶ್ನೆನೇ ಬೇರೆ. ಯಾಕಂದರೆ ನಿಮ್ಮ ಸಮುದಾಯದಿಂದ ಇಡೀ ರಾಜ್ಯದಲ್ಲಿ 224 MLAಗಳಲ್ಲಿ ನಿಮ್ಮ ಸಮುದಾಯ ಇದೆ.
ಇದೆ ಸರ್.
ಆ ಪ್ರತಿಯೊಂದು MLA ಏರಿಯಾದಲ್ಲಿ ನೀವು ಹ್ಯಾಂಗೆ ಸಂಡೂರದಲ್ಲಿ ಲೀಡರ್ ಇದ್ದೀರಾ, ಅಂಥ ಲೀಡರ್ ಇದ್ದಾರೋ ಇಲ್ಲೋ?
ಇದ್ದಾರೆ ಸರ್.
ಅವ್ರಿಗೆ ಒಂದು ಕಡೆ ಯಾವಾಗ ಸೇರಿಸಿದ್ದೀರಾ ನೀವು?
ತುಂಬ ನಾವು ತಿಂಗಳಿಗೆ ಒಂದು ಮೀಟಿಂಗ್ ಕರಿತೀವಿ ಸರ್.
ಎಲ್ಲಿ
ಅಂದರೆ
ಯಾವ ಪಾಯಿಂಟ್ ಮೇಲೆ ಕರೆದಿದ್ದೀರಾ?
ಅಂದರೆ ರಾಜಕೀಯ ವಿಷಯ ಏನಿಲ್ಲ ಸರ್.
ಬೇರೆ ಪಾಯಿಂಟ್ ಮೇಲೆ ಕರೆದಿದ್ದೀರಾ? ಇಲೆಕ್ಷನ್ಗೆ ನಿಲ್ತೀರಾ? ನಿಂತ್ರೆ ಯಾರು ನಿಲ್ತೀರಾ? ನಿಮ್ಮ ನಿಂತ್ರೆ ನಿಮಗೆ ಹಣ ಯಾರು ಕೊಡ್ತಾರೆ?
ಹಾಂ,
ನಾವು ಚುನಾವಣೆಗೆ ನಿಲ್ಲುವುದು ಮಹತ್ವ ಅಲ್ಲ. ನಾವು ಚುನಾವಣೆಗೆ ನಿಂತಾಗ ನಮಗೆ ಜನ ಫಂಡಿಂಗ್ ಮಾಡಬೇಕು.
ಹೌದು.
ಅವಾಗ ನಾವು ಚುನಾವಣೆ ಗೆಲ್ತೇವೆ. ಫಂಡಿಂಗ್ ಮಾಡುವಂಥ ಏನು ಯೋಜನೆ ಮಾಡ್ಕೊಂಡಿದ್ದೀರಾ?
ಇಲ್ಲ ಸರ್,
ಆ ಯೋಜನೆ ಮಾಡ್ಕೊಳ್ಳಿಲ್ಲ ಅಂದರೆ ನೀವು ಒಂದು ಕೆಲಸ ಮಾಡಿ, ಒಂದು ಡೇಟ್ ಫಿಕ್ಸ್ ಮಾಡಿ. ಡೇಟ್ ಫಿಕ್ಸ್ ಮಾಡಿ ಮೊದಲೇ ಒಂದು 40 ಮಹಿಳೆಯರಿಗೆ ಕರ್ಕೊಳ್ಳಿ. ಆ 40 ಮಹಿಳೆಯರಲ್ಲಿ ಪ್ರತಿಯೊಂದು ಲೋಕಸಭಾ ಕ್ಷೇತ್ರದಿಂದ ಒಬ್ಬ ಮಹಿಳೆ.
ಓಕೆ ಸರ್.
ಎಷ್ಟಾದವು? 28 ಆದವು. 11 ಜನ ನೀವು, ನಾನೊಬ್ಬ, 40 ಜನ ಸೇರಿ ಇಲ್ಲೇ ಕುಂಡ್ರು ಒಂದು ಯೋಜನೆ ಹಾಕೊಳ್ಳೋಣ.
ಹಾಂ ಸರ್, Okay sir.
ಆ ಯೋಜನೆಗೆ ನೀವು ಅಧ್ಯಕ್ಷರಾಗಿ ಕೆಲಸ ಮಾಡಿ.
Okay sir.
ಆವಾಗ ನಿಮ್ದು ಏನಿದೆ ಕೆಲಸ ಆಗುತ್ತೆ.
ಹಾಂ ಸರ್.
ಅರ್ಥ ಆಯ್ತಾ?
ಓಕೆ ಸರ್.
ಅದರ ಬಗ್ಗೆ ಯಾವಾಗ ನೀವು ಡೇಟ್ ಫಿಕ್ಸ್ ಮಾಡ್ಕೋತೀರಿ ಮಾಡ್ಕೊರಿ.
ನೀವು ಡೇಟ್ ಹೇಳಿದರೆ ಒಂದು ಡೇಟ್ಗೆ, ಆ ಡೇಟಿಗೆ ನಾವು.
ನಾನು ಡೇಟ್ ಹೇಳ್ತೀನಿ ನಿಮಗೆ.
ಸರ್.
ನೋಡಿ, 21ನೇ ತಾರೀಕು ಆಗ್ಬೋದು, 22ನೇ ತಾರೀಕು ಭಾನುವಾರ ಬರುತ್ತೆ.
ಹ್ಞೂ, ಭಾನುವಾರ ಆದ್ರೆ
22 ಭಾನುವಾರ ಇದೇ ತಿಂಗಳ.
ಹಾಂ ಸರ್.
ನಿಮ್ಮ ಸಂಘಟನೆಯಿಂದ ಎಲ್ಲರಿಗೂ ಕರ್ಕೊಂಡು ಬನ್ನಿ.
Okay sir.
ಆ ಡೇಟ್ ನೀವು ಅನೌನ್ಸ್ ಮಾಡಿ ನಿಮ್ಮಿದ್ರಲ್ಲಿ 22 ಭಾನುವಾರ 6ನೇ ತಿಂಗಳ 2025 ಇಸ್ವಿ ಬೆಂಗಳೂರಿಗೆ ಬರಬೇಕು ಅಂತ ನಿಮ್ಮದೊಂದು ಸ್ಟೇಟ್ಮೆಂಟ್ ಕೊಡಿ.
ಅಲ್ಲಿ ಮಹಿಳೆಯರಿಗೆ ಸ್ವಲ್ಪ ಮೀಟಿಂಗ್ ಕರೆದು ತೀರ್ಮಾನ ತಗೊಳ್ತೀವಿ ಸರ್.
ಇಲ್ಲ, ನೀವು ಸ್ಟೇಟ್ಮೆಂಟ್ ಕೊಡಿ. ಅವ್ರು ಕಮಿಟ್ಮೆಂಟ್ ಮಾಡಿದಾಗ ಬೇಕಾದ್ರೆ ನೀವು ಅದು ಚೇಂಜ್ ಮಾಡ್ಕೊಳಕತ್ರಿ.
ಅಲ್ಲ ಸರ್, ಒಂದು ತಾಲೂಕು ಸಮಿತಿ ಮೀಟಿಂಗ್ ಕರೆದು ಚರ್ಚೆ ಮಾಡಿ ಈ ವಿಷಯದ ಬಗ್ಗೆ ಅವ್ರಿಗೆ ಹೇಳ್ಬೇಕು ಕೂಡ.
ಆಗಲಿ.
ದಿಢೀರಂತ ನಾನೊಂದೇ ತೀರ್ಮಾನ ತಗೊಳಕ್ ಬರಲ್ಲ.
ಈಗ ನಿಮ್ಮ ಅನಿಸಿಕೆಗಳು ಏನು ಹೇಳ್ತೀರಿ ಹೇಳಿ,
ನಮಗೆ ಮುಂದಿನ ದಿನಗಳಲ್ಲಿ ನಮಗೆ ರಾಜಕೀಯ ಬೇಕು ಕೂಡ.
ಜೋರಾಗಿ ಹೇಳಿ.
ಇಷ್ಟು ವರ್ಷಗಳ ಕಾಲ ಬರೀ ಹೋರಾಟನೇ ನಮ್ಮ ಜೀವನ ಆಗಿ ಹೋಗ್ಬಿಟ್ಟೈತಿ. ನಾವು ರಾಜಕೀಯ ನಮಗೆ ಬೇಕನ್ನಿಸ್ತೈತಿ. ನಾವು ಯಾಕಪ್ಪ ಇಷ್ಟೊಂದು ಹಿಂದುಳಿದಿದ್ದೀವಿ ಅಂತ ನಮಗೆ ಕಾಡ್ತೈತಿ ಕೂಡ. ರಾಜಕೀಯಲ್ಲಿ ಬರಬೇಕು. ನಾವು ಸುಮಾರು 1,000 ಜನಗಳನ್ನ ಇದ್ದೀವಿ, ನಾವು 2 ಲಕ್ಷ ಜನ ಇದ್ದೀವಿ, ನಾವೇನು ಕಡಿಮೆ ಇಲ್ಲ. ನಮ್ಮ ಕುಟುಂಬ ಎಲ್ಲ ಸೇರಿದ್ರೆ 5 ಲಕ್ಷ ಜನ ಆಗ್ತೀವಿ. ಆ ನಂತರ ಶಣ ಕಾರ್ಮಿಕದ ಒಂದು ಸಂಘ ಮಾಡ್ಕೊಂಡಿದ್ದೀವಿ, ಅವ್ರದ್ದು ಒಂದು 3 ಲಕ್ಷ ಜನ ಇದ್ದೀವಿ. ಆಮೇಲೆ ಒಂಟಿ ಮಹಿಳೆಯರ ಸಂಘ ಅಂತ ಕಟ್ಕೊಳಕತ್ತೀವಿ. ಒಂದು ತಾಲೂಕಲ್ಲಿ 4-5 ಸಾವಿರ ಜನ ಬರೀ ಒಂಟಿ ಮಹಿಳೆಯರು ಇದ್ದಾರೆ, ಗಂಡ ಸತ್ತಂತ ಮಹಿಳೆಯರು, ಗಂಡ ಬಿಟ್ಟಂತ ಮಹಿಳೆಯರು. ಆ ಮಹಿಳೆಯರ ಸಂಖ್ಯೆನೂ ಒಂದು 10 ಲಕ್ಷ ಜನ ಐತಿ ನಮ್ಮ ಕರ್ನಾಟಕದಲ್ಲಿ. ಇಷ್ಟು ಜನಸಂಖ್ಯೆ ಮಧ್ಯೆ ನಾವು ಇದೀವಿ ಕೂಡ. ನಮಗೆ ರಾಜಕೀಯ ಬೇಕು.
ರಾಜಕೀಯ ಬೇಕಂದರೆ ನಮಗೆ ಎಲ್ಲ ಮಹಿಳೆಯರು ನಾವು ಒಗ್ಗೂಡಿಸಿ ಮೀಟಿಂಗ್ ಸೇರಿ ನಾವು ಮುಂದಿನ ದಿನಗಳಲ್ಲಿ ನಾವು ಒಂದು ಮೆಟ್ಲತ್ತನಂತ ಅವ್ರಿಗೆ ತಿಳುವಳಿಕೆ ಕೊಡ್ಬೇಕಂತ ನಮ್ಮ ಮನಸ್ಸಿಗೆ ಇದೆ ಸರ್.
ಇಲ್ಲಿ ಬಂದು ಏನು ಅನಿಸ್ತದೆ?
ಸಾರು ನಮಗೆ ಒಂದು ತಿಂಗಳಿಂದನೂ ಕಾಂಟ್ಯಾಕ್ಟ್ನಲ್ಲಿದ್ದಾರ. ಸ್ವಲ್ಪ ನಮಗೆ ಬಿಡುವು ಮಾಡ್ಕೊಂಡು ಬರೋಕೆ ಟೈಮ್ ಸಿಕ್ಕಿಲ್ಲ ಕೂಡ. ನಾನು 2 ದಿನ ಕಾಲ ಒಂದು ಮೀಟಿಂಗ್ ಇತ್ತು ನಮ್ಮದು, ಅಲ್ಲಿ ನಾವು ಭಾಗವಹಿಸಿ ಎಷ್ಟಾದರೂ ಒಂಚೂರು ಏನು ಸಾರ್ ಏನೋ ಹೇಳ್ತಾ ಇದಾರ ನಾ ಕೇಳೋಣ, ಇದೆಲ್ಲ ಸ್ಟೇಟ್ಮೆಂಟ್ ಐತ ನಾವು ಒಂದು ಉದ್ದೇಶ ಇರಲಿಲ್ಲ ಕೂಡ. ಏನು ಕೇಳೋಣ, ಒಂದು ದೊಡ್ಡವ್ರು ಅಂತಾರಲ್ಲ, ನಮ್ಮ ಮನೆ ಕುಟುಂಬದವ್ರಿದ್ದಂಗೆ ನಾವೊಂದು ಭರವಸೆ ಇಟ್ಕೊಂಡು ನಾವು ಅಲ್ಲಿಂದ ಇಲ್ಲಿವರೆಗೂ ಸಾರ್ ಏನು ಹೇಳ್ತಾರೆ ಅದನ್ನ ಕೇಳೋಣ ಅಂತ ಬಂದಿದ್ದೀವಿ ಸರ್ ನಾವು ಇಲ್ಲಿಗೆ.
ಊರು ಯಾವ್ದು?
ಕೊಂಡಾಪುರ ಸರ್.
ಕೊಂಡಾಪುರ ತಾಲೂಕಾ?
ಸೊಂಡೂರು ತಾಲೂಕು, ಬಳ್ಳಾರಿ ಜಿಲ್ಲಾ.
ನಿಮ್ಮ ಫೋನ್ ನಂಬರ್?
7026194089.
ಓಕೆ, ಧನ್ಯವಾದಗಳು.